Good morning Karnataka. ಈ ಒಂದು ಸೀರೀಸ್ ಖಂಡಿತವಾಗ್ಲೂ ನಿಮಗೆ ಇಂಟ್ರೆಸ್ಟಿವ್ ಆಗಿರುತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ಕಿಪ್ ಅಂತೂ ಮಾಡಬೇಡಿ, ಕೊನೆ ತನಕ ನೋಡಿ. ಸೊ ಬನ್ನಿ ಗೈಸ್, ವಿಡಿಯೋನ ಶುರು ಮಾಡೋಣ. ಅಫ್ಕೋರ್ಸ್ ಇವಾಗ ನಾನು ಏನು ಮಾಡಿದೆ, ಪುಷಪ್ಸು 3 ಸೆಟ್ಸ್ ಮಾಡಬೇಕು. ಒಂದು 10 ಕೌಂಟ್ ಹಾಕಿದ್ರೆ ಸಾಕು, 3 ಸೆಟ್ಸ್ ಇರುತ್ತೆ. ಸೊ ಇವಾಗ ವಾರ್ಮ್ ಅಪ್ ಮಾಡ್ಕೊಳೋಣ, ಓಕೆನಾ? ಓಕೆ, ನನ್ನ ಹತ್ರ ಐತೆ ರೆಸಿಸ್ಟೆಂಟ್ ಬ್ಯಾಂಡ್. ಸೊ ಇದ್ರ ಬಗ್ಗೆ ಆಲ್ರೆಡಿ ಲಾಸ್ಟ್ ವೀಡಿಯೋಸಲ್ಲೇ ಹೇಳಿರ್ತೀನಿ. ಸೊ ವರ್ಕೌಟ್ ಶುರು ಮಾಡ್ತಾ ಇದ್ದೀನಿ, ಅದು ನಮ್ಮ ರೆಸಿಸ್ಟೆಂಟ್ ಬ್ಯಾಂಡಲ್ಲಿ ಅಂತ. ಸೊ ಎಷ್ಟು ಜನ ಆ ಒಂದು ವೀಡಿಯೋ ನೋಡಿದ್ರಲ್ವೋ ಗೊತ್ತಿಲ್ಲ. ಸೊ ಫೈನಲಿ ಆ ಒಂದು ವೀಡಿಯೋ ನೋಡ್ಬಿಟ್ಟು ಈ ಒಂದು ವೀಡಿಯೋ ನೋಡಿದ್ರೆ ನಿಮಗೆ ಚೆನ್ನಾಗೇ ಅರ್ಥ ಆಗುತ್ತೆ. ಸೊ ಇವಾಗ ನಾನು ಏನೇನು ವರ್ಕೌಟ್ ಮಾಡ್ತಾ ಇದ್ದೀನಿ ಇದನ್ನೆಲ್ಲ ನಾನು ಲೈಟಾಗಿ ತೋರಿಸ್ತೀನಿ, ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನಿಮ್ಗೆ ಅರ್ಥ ಆಗುತ್ತೆ. ಸೊ ಇವಾಗ ಏನೇನು ಮಾಡ್ತೀನಿ ಅಂತ ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಂಡು ನೋಡಿ, ಓಕೆನಾ? ಓಕೆ, ಇದರಲ್ಲೂ ಒಂದು 10 to 15 count ಹೊಡೆದ್ರೆ ಸಾಕು, 3 ಸೆಟ್ಸ್ ಮಾಡಿದ್ರೆ ಸಾಕು. ಸೊ ಇವಾಗ ನಾನು ಯಾವ್ಯಾವ ವೇರಿಯೇಷನಲ್ಲಿ ಮಾಡ್ತೀನೋ ಅದನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ, ಸಾಕು. ಓಕೆ, ಇಷ್ಟೋ ತನಕ ನೀವೇನು ನೋಡಿರ್ತೀರ, ಇದು ಬೈಸಿಪ್ಸ್ಗೆ ಆಗಿರುವಂಥ ವರ್ಕೌಟ್ ಆಗಿರುತ್ತೆ. ಈ ಬೈಸಿಪ್ಸ್ ಏನಿರುತ್ತೆ, ಇದು ಪಂಪ್ ಆಗೋಕ್ಕೆ ಅಂತ ಈ ಒಂದು ರೆಸಿಸ್ಟೆಂಟ್ ಬ್ಯಾಂಡ್ನ ಯೂಸ್ ಮಾಡ್ತಾರೆ. ತುಂಬ ಜನ ಹೋಮ್ ವರ್ಕೌಟ್ ಮಾಡೋರು ಈ ಒಂದು ಬ್ಯಾಂಡ್ನ ಯೂಸ್ ಮಾಡ್ತಾರೆ. ನಾನಿವಾಗ ತುಂಬ ದಿನ ಆದಮೇಲೆ ಗ್ಯಾಪ್ ಕೊಟ್ಟಿದ್ದೆ ವರ್ಕೌಟ್ಗೆ. ಸೊ ಲೈಟಾಗಿ ಒಂದು ಬೈಸಿಪ್ಸ್ ವರ್ಕೌಟ್ ಮಾಡೋಣ ಅಂತ ಹೇಳಿ ಈಗ ಮಾಡಿ ತೋರಿಸ್ದೆ ಅಷ್ಟೇ. ಈ ಒಂದು ಸೀರೀಸ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೋ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಸೊ ಲಾಸ್ಟ್ ವೀಡಿಯೋಸಲ್ಲೇ ಹೇಳಿರ್ತೀನಿ ನಾನು ವರ್ಕೌಟ್ ಶುರು ಮಾಡ್ತೀನಿ, ಅದನ್ನೆಲ್ಲ ನಾನು ಶೇರ್ ಮಾಡ್ತೀನಿ ವೀಡಿಯೋಸಲ್ಲಿ ಅಂತ ಹೇಳಿದ್ನಲ್ಲ. ಸೊ ಅದಕ್ಕಾಗಿ ಈ ಒಂದು ವರ್ಕೌಟ್ನ ನಾನು ಲೈಟಾಗಿ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಅಷ್ಟೇ. ಸೊ ಈ ಒಂದು ವರ್ಕೌಟ್ ನೀವು ಕೂಡ ಮನೇಲಿ ಟ್ರೈ ಮಾಡ್ಬೋದು. ಸೊ ಯಾರೆಲ್ಲ ಹೋಮ್ ವರ್ಕೌಟ್ ಮಾಡಬೇಕು, ಸೊ ಇವಾಗ ನಾನು ಒಂದು ಜಿಮ್ಗೆ ಹೋಗ್ಬೇಕು ಅಂದರೆ ಒಂದಷ್ಟು ಪೇ ಮಾಡಬೇಕು, ಅದ್ರ ಬದಲು ಒಂದು 300-400 ಕಾಸ್ಟಲ್ಲಿ ನಾನೇ ಒಂದು ರೆಸ್ಟ್ರಿಕ್ಷನ್ ಬ್ಯಾಂಡ್ ತೊಗೊಂಡು ಇದರಲ್ಲಿ ಹೋಮ್ ವರ್ಕೌಟ್ ಮಾಡ್ಕೊಬೋದು. ಸೊ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಈಸಿಯಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ತುಂಬ ವೀಡಿಯೋಸು ಜಿಮ್ ವರ್ಕೌಟ್ ಬಗ್ಗೆ ಬರುತ್ತೆ. ಆ್ಯಂಡ್ ನಾನು ಗೇಮಿಂಗ್ನ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ, ಇನ್ಮೇಲೆ ವ್ಲಾಗ್ಸ್ನ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಈ ಒಂದು ಸೀರೀಸ್ ಖಂಡಿತವಾಗ್ಲೂ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ತುಂಬ ದಿನ ಆದಮೇಲೆ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಹೇಗಿತ್ತು ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಸೊ ಇವಾಗ ನಾನು ವರ್ಕೌಟ್ ಮಾಡಿರೋದಕ್ಕೆ ನನ್ನ ಆರ್ಮ್ ನೀವು ನೋಡ್ಬೋದು, ಲೈಟಾಗೆ ಪಂಪ್ ಆಗಿದೆ. ಸೊ ಬ್ಯಾಕ್ ಸೈಡಿಂದ ನೋಡಿ, ಲೈಟಾಗಿ ನಿಮಗೆ ಪಂಪ್ ಆಗಿರೋ ಥರ ಕಾಣಿಸುತ್ತೆ. ಸೊ ಅಷ್ಟೊಂದೇನು ಪಂಪ್ ಆಗಿಲ್ಲ ಅಂದ್ರೂ ಲೈಟಾಗಿ ಕಾಣಿಸುತ್ತೆ. ಕ್ಲಿಯರಾಗಿ ನೋಡಿದ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ. ಕಾಣಿಸ್ತಿದ್ಯಾ? ಸೊ ಒಂದು ಲೈಟ್ ಒಂದು ವರ್ಕೌಟ್ನ ನಾನು ಇವಾಗ ಮಾಡಿದ್ದು. ಇದೇ ಥರ ವೀಡಿಯೋಗಾಗಿ ದಯವಿಟ್ಟು ಚಾನಲ್ಗೆ ನಾನು ಹೊಸ ಬಂದಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದಿನ ಆದಮೇಲೆ ನಾನು ವೀಡಿಯೋ ಶುರು ಮಾಡ್ತಾ ಇರೋದು. ಒಂಥರ ಟಚ್ ಬಿಟ್ಟೋದಂಗೆ ಐತೆ, ಆದರೆ ಕೂಡ ವೀಡಿಯೋಸ್ನ ಖಂಡಿತವಾಗ್ಲೂ ಡೈಲಿ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಗುರು, ಈ ಒಂದು ವೀಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಸಿಗುವ ನೆಕ್ಸ್ಟ್ ಒಂದು ಸೀರೀಸಲ್ಲಿ. Thank you so much, love you so much and bye bye.